ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ. ಸಾಧಕರು ಮಾತಾಡ್ತಾರೆ, ನಾವು ಹಾಡೋರು ಇಲ್ಲಿರ್ತೀವಿ. ಮೊದಲನೇದಾಗಿ ಎಲ್ಲ ಗಣ್ಯಾತಿ ಗಣ್ಯರಿಗೂ ನಮಸ್ಕಾರ. Santosh sir, it's an honour to be here. Dharani ma'am, ನಿಮ್ಮ ಲಿರಿಕ್ಸ್ನ, ನಿಮ್ಮ ಸಾಹಿತ್ಯನ ನಾನು ನೋಡಿದ್ದೀನಿ. Big fan of you ma'am, thank you so much. Ajay sir, thank you so much. And Sudha ma'am, ಈ ಒಂದು ವೇದಿಕೆ, ಈ ಒಂದು ಅವಾರ್ಡು ಡೆಫಿನೆಟ್ಲಿ ನನ್ನ ಲೈಫಲ್ಲಿ ತುಂಬ ವರ್ಷಗಳ ಕಾಲ ಮೆಮೊರಿಯಲ್ಲಿ ಉಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ದೀರಾ? ಏನು ಜೋಶ್ ಇಷ್ಟನ, ಎಂತೆಂಥ ಸಾಧಕರು ಇಷ್ಟಿಷ್ಟು ಒಳ್ಳೊಳ್ಳೆ ಮಾತಾಡಿದ್ರು. ಎಲ್ರಿಗೂ ನಮಸ್ಕಾರ. ಎಸ್, ಸ್ವಲ್ಪ ಜೋಶ್ ಕೊಡಿ. ಆ್ಯಂಡ್ ಇಂದ್ರಜಿತ್ ಸರ್, ಹರ್ಷಿಕಾ, ಅನಿರುದ್ಧ್ ಸರ್, ಎಲ್ರಿಗೂ thank you so much. Niranjan, ನಾವೇನು ಮಾಡಿದೀವಿ ಲೈಫಲ್ಲಿ ಅಂತ ಅನ್ಸುತ್ತೆ, ಯಾಕಂದರೆ ಇಂಥ ಸಾಧಕರ ಜೊತೆಗೆ ನಾವು ಕೂತ್ಕೊಳ್ಳೋಂಥ ಒಂದು ಪೊಸಿಷನ್ ತೊಗೊಂಡಿದ್ದೀವಿ ಅಂತ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಬಟ್ ಅದೇ ಸರ್ ಹೇಳ್ದಂಗೆ ಆಸೆಗಳನ್ನ ಇಟ್ಕೊಳ್ಳೋಣ, ಆದರೆ ದುರಾಸೆಗಳನ್ನ ಬಿಟ್ಟು ನಮ್ಮ ಒಂದು ವರ್ಕನ್ನ, ನಮ್ಮ ಒಂದು ಎಥಿಕ್ಸನ್ನು ನಾವು ಫಾಲೋ ಮಾಡ್ಕೊಂಡು ಹೋಗೋಣ. ಆ್ಯಂಡ್ ಏನೇ ಮಾಡಿದ್ರು ಇಂಡಸ್ಟ್ರಿಗಾಗಲಿ ಇಲ್ಲ ಸೊಸೈಟಿಗಾಗಲಿ ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. Thank you so much for this beautiful.
ಮಾಡ್ಬೇಕಲ್ಲ ಎಲ್ಲರಿಗೂ ಕಿರ್ಚಾಡೋ.
ರೀಸೆಂಟಾಗಿ ಒಂದು ಸಾಂಗ್ ಮಾಡಿದ್ವಿ. ಅಂದರೆ ತುಂಬ ಜನ ರ್ಯಾಪ್ ಅಂತಂದರೆ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅಂತಾರೆ. ಬಟ್ ನಾವು ಮಾಡಿದ ರ್ಯಾಪ್ ಯಾವ ಥರ ಅಂತಂದರೆ ಸಮಾಜದಲ್ಲಿ ಅದು ಒಂದು ಹ್ಯಾಪಿನೆಸ್ನ ಸ್ಪ್ರೆಡ್ ಮಾಡಬೇಕು. ಜೊತೆಗೆ ನಮ್ಮ ದಾಸರ ವಚನಗಳಾಗಲಿ ಇಲ್ಲ ಶಿಶುನಾಳ ಶರೀಫರ ವಚನಗಳಾಗಲಿ ಏನೇನಿದೆ ಆ ಒಂದು ವರ್ಷನ್ಗಳು ಹೋಗ್ತಾ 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 ಹಂಗೆ ಫೇಡ್ ಆಗ್ತಾ ಹೋಗುತ್ತೆ. ಮುಂದಿನ ಜನ್ರೇಷನ್ಗೆ ಅದ್ರ ಬಗ್ಗೆ ಐಡಿಯಾ ಇರಲ್ಲ. ಸೊ ನಾವು ಆ ಒಂದು ಸ್ನಿಪ್ಪೆಟ್ಸನ್ನು ನಮ್ಮ ರ್ಯಾಪ್ ಸಾಂಗ್ಸಲ್ಲಿ ಅಳವಡಿಸ್ಕೊಂಡು ಮಾಡಿದ್ವಿ. ಒಂದು ಸಾಂಗು ರೀಸೆಂಟಾಗಿ ಗುಡ್ ಮಾರ್ನಿಂಗ್ ಅಂತ ಒಂದು ಸಾಂಗ್ ಮಾಡಿದ್ವಿ. ಆ ಒಂದು ರ್ಯಾಪ್ ನಿಮಗೋಸ್ಕರ. ಗುಡ್ ವೈಬ್ಸ್ ಒಳಗಿಳಿಯುತ್ತಾ, ಬ್ಯಾಡ್ ವೈಬ್ಸ್ ಹೊರಗೂದುತ್ತಾ, ಗುಮ್ಮಂತ ಕಣ್ಮುಚ್ಕೊಂಡು ನಿನ್ನ ಧ್ಯಾನ ಮಾಡುವೆ ತಲೆ ತೂಗುತ್ತಾ, ಒಳ್ಳೆತನಕ್ಕೆಂದು ಸ್ವಾಗತ, ಕೆಟ್ಟತನವಾಗ್ಲಿ ಭೋಗತ, ದೇವನೊಬ್ಬ ಒಳಗಿರುವನೆಂದು ನೀ ಬಾಳ್ವೆ ನಡೆಸಿದೊಳ್ಳದ್ಭುತ. ಸರಿ ಕೇಳ್, ಜಗದಲ್ಲಿ ಜಿಗಿದಬ್ಬರಿಸಿ ದವಸ ಪೊಗರಿದೊಳ್ ಕಮರು ಕಬ್ಬರವೇ, ದಿನದಲ್ಲಿ ಒಲವನು ಇರಿಸಿ ದೈವ ನೇತ್ರ ನನ್ನೆಚ್ಚಿನ ಮನವೇ ನಿಚ್ಚ ಮನದಿ ಸರಿ ದಾರಿ ತೋರು ನೀ ಪ್ರಬಲ ಮುಂದೆ ತಲೆ ಎತ್ತುವೆ, ಸ್ವಚ್ಛ ಗುಣವದಯ ಪಾಲಿಸನೆಗೆ ನಾ ಪ್ರೀತಿಗಾಗಿ ತಲೆ ಬಾಗುವೆ, ಹೆಜ್ಜೆ ಹೆಜ್ಜೆಗೂ ಗಾಲಿಗರಲ್ಲಿ ಮಿತ್ರತೆಗಳಿದೋಳ್ ಬೆಳೆಯುವುದೆಲ್ಲಿ, ಜಾತಿ ಭೇದವ ಮಾಡುವ ಮನುಜರ ಮಧ್ಯೆ ಇದ್ರೆ ಸಹ ಬಾಳ್ವೆಯಲ್ಲಿ ಹೊಸ ದಾರಿಯನ್ನು ನೀ ತೋರಿಸು, ಮನ ಮಂದಿರವನ್ನು ರಕ್ಷಿಸು, ನನ್ನ ಅಹಮ್ಮನ್ನು ನೀ ಕ್ಷೀಣಿಸಿ ಮನದಲ್ಲಿ ಸೂರ್ಯೋದಯವನ್ನು ತೋರಿಸು. ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ, ಏಸು ಕಾಯಂಗಳ ಕಳೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ, ತಾನಲ್ಲ ತನ್ನದಲ್ಲ, ತಾನಲ್ಲ ತನ್ನದಲ್ಲ ಆಸೆ ತರವಲ್ಲ ಮುಂದೆ ಬಾಹುದಲ್ಲ. ನನ್ನ ಜೊತೆ ಹಾಡ್ತೀರಾ? ದಾಸನಾಗು, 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 ವಿಶೇಷನಾಗು. ಧನ್ಯವಾದಗಳು. Thank you so much. Thanks for this beautiful evening. Thank you.